ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ವಿಶೇಷವಾದ ಹಂಗ ಆರೋಗ್ಯಕ್ಕೆ ಬಾಳ ಅಂದ್ರ ಬಾಳ ಒಳ್ಳೆಯಂತ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ಸೊರಗಡಬು ನೋಡ್ರಿ.
ಹಾ ಹ್ಮ್
ಶುಂಠಿ ಮೆಣಸು ಹಾಕಿ ಮಾಡುವಂತ ಸೊರಗಡಬು.
ನೆಗಡಿ ಕೆಮ್ಮು ಮಕ್ಕಳಿಗೆಲ್ಲ ಮನ್ಯಾಗೆಲ್ಲ ಈ ಒಂಥರ ತಂಪು ಹವಾಮಾನಕ್ಕ ನೆಗಡಿ ಕೆಮ್ಮು ಎಲ್ಲ ಬಂದಿರ್ತೈತಲ್ಲ, ಹಿಂಗಾಗಿ ಮನ್ಯಾಗ ಮನೆ ಮದ್ದು ಮಾಡ್ಕೊಳ್ಳುವಂತಹ ಹಂಗ ಮನ್ಯಾಗ ಸಿಹಿ ಮಾಡ್ದಂಗೂ ಆಕತಿ, ಮಕ್ಕಳಿಗೆ ಮೆಡಿಸನ್ ಕೊಟ್ಟಂಗೂ ಆಕತಿ. ಆ ರೆಸಿಪಿನ ಮಾಡಾಕತ್ತೇವಿ. ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಬಿಡೋಣ.
ಬರ್ರಿ ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಅಡುಗೆಯೊಂದಿಗೆ ಸ್ಟಾರ್ಟ್ ಮಾಡ್ಬಿಡೋಣಂತೆ.
ಪೂಜೆ ಮಾಡತ್ತೆ ಮಾದೇವಿ.
ಆಂಟಿ ಒಲಿ ಪೂಜೆ ಮಾಡ್ಬಿಡ್ತಾನೆ ನೋಡ್ರಿ.
ಹ್ಮ್ ಹ್ಮ್ ಮಾಡುವ ಬಡ ಬಡ.
ಆಂಟಿ ಸೊರಗಡಬು ಮಾಡಾಕ ಇದು ಗೋಧಿ ಹಿಟ್ಟು ತಗೊಂಡತ್ ನೋಡ್ರಿ.
ಹ್ಮ್ ಹ್ಮ್ ಹಾ, ಗೋಧಿ ಹಿಟ್ಟು ನಾದ್ಬೇಕನ ಈಗ ಇದನ್ನ.
ಹ್ಮ್ ಇದಕ್ಕ ಸ್ವಲ್ಪ ಉಪ್ಪು ಹಾಕ್ತಾನೆ ನೋಡ್ರಿ.
ಹ್ಮ್ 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 ಚಪಾತಿ ಹಿಟ್ಟಿನ ಹದಕ್ ನಾದೋದನ ಈಗ.
ಇದನ್ನ ನಾದಿ ಬಿಡ್ತಾನೆ. ಹ್ಮ್ ಐತಾರ ಶನಿವಾರ ಅದನ್ನ ಮಾಡ್ತಾನೆ.
ಮಾದೇವಿ ಹಿಟ್ಟು ನಾದಿದ್ದಾತವ?
ಹ್ಮ್ ನಾದಿದ್ವಿ ನೋಡಂಟಿ.
ಹಾ ಹಾ, ಚಪಾತಿ ಹಿಟ್ಟಿನ ಹದಕ್ ನಾದಿಯಾ?
ಇದನ್ನ ಮುಚ್ಚಿಟ್ಬಿಡೋಣ. ಹ್ಮ್
ಹ್ಮ್
ಶುಂಠಿ ಮೆಣಸು.
ಮಾದೇವಿ, ಸೋರ್ ಗಡಬ್ ಮಾಡಾಕಂತ ಹೇಳಿ ನಾವೀಗ ಒಳಗ್ ತುಂಬಾಕ ಅದ್ರದ್ದು ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಹ್ಮ್ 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 ಹ್ಮ್
ಈಗ ಇದಕ್ಕೆ ಸೋರ್ ಗಡಬ್ ಮಾಡಾಕ ಫಸ್ಟ್ ಬೇಕಾಗಿರೋದು ಶುಂಠಿ, ಒಣ ಶುಂಠಿದು, ಆಮೇಲೆ ಇದು ಮೆಣಸ್ಕಾಳು, ಆಮೇಲೆ ಲವಂಗ, ಏಲಕ್ಕಿ, ಇವನ್ನಷ್ಟನ್ನು ಈಗ ಸಣ್ಣಗೆ ಪುಡಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಲವಂಗ. ಹ್ಮ್ ಹ್ಮ್ ಅಷ್ಟೊಂದು ಏನ್ವ ಆಂಟಿ ಅದನ್ನ ಸುಣ್ಣ ತೆಗದೇನ?
ಸುಣ್ಣ ತೆಗದೆ ನೋಡ್ಬಾ, ಅದನ್ನ ಮ್ಯಾಲ ಸುಣ್ಣದ ಪುಡಿನ ಹಾಕ್ಬಿಟ್ಟಿರ್ತಾರ, ಅದಕ್ಕೆ ಎಲ್ಲ ತೆಗದೆ.
ಹ್ಮ್
ಇದನ್ನ ಕುಟ್ಟಿ ಪುಡಿ ಮಾಡ್ಕೋತಾನೆ ಫಸ್ಟ್.
ಹ್ಮ್ ಭಾಳ ಗಟ್ಟಿ ಇರ್ತೈತಲ್ಲ.
ಹ್ಮ್ ಒಣಗಿರ್ತೈತಲ್ಲ ಶುಂಠಿ.
ಹ್ಮ್
ಮಾದೇವಿ, ಇದೀಗ ಪೌಡ್ರ್ ಪೂರ.
ಹ್ಮ್.
ಈಗ ಇದಕ್ಕೆ ಸ್ವಲ್ಪ ಮೆಣಸುಕಾಳು, ಆಮೇಲೆ ಏಲಕ್ಕಿ, ಲವಂಗ ಹಾಕ್ತಾನೆ ನೋಡು.
ಹಾಂ.
ಮಾದೇವಿ, ಪುಡಿ ಆತಿಗಿದ ಇದನ್ನ ತೆಗೆದು ಬಿಡ್ತಾನೆ ನೋಡಿ ಪ್ಲೇಟಿಗೆ.
ಹ್ಮ್. ಗಾಳಿ ಭಾಳ ಐತ್ರಿ, ಪುಡಿ ಎಲ್ಲ ಹಾರಿ ಒದಗಿದ್ದು.
ಗಾಳಿ ಭಾಳ ಐತಿ, ಬರೇ ಹಾರಾಕತ್ತ. ಚೇಂಜ್ ಮಾಡ್ಕೊಂಡು ಬೆಲ್ಲ ಒಂದು ಜಜ್ಜಾತ ನೋಡಿ ಮಾದೇವಿ.
ಎಲ್ಲ ಜಜ್ಜಿ ಈ ಪುಡಿ ಅದ್ರಾಗ ಕುಡಿಸ್ಬಿಡ್ತೀರನ ಈಗ?
ಹಾಂ, ಬೆಲ್ಲದ್ದು ಏನು ಶುಂಠಿ ಮೆಣಸೆಲ್ಲ ಅರ್ದೇವಲ್ಲ, ಆ ಬೆಲ್ಲದ ಕೂಡ ಕೂಡಿಸ್ಬಿಡೋದು ಅದನ್ನ.
ಹ್ಮ್. ಹ್ಮ್.
ಬೆಲ್ಲನ ಇದಕ್ಕೆ ಹಾಕ್ತಾನೆ ನೋಡಿ.
ಹ್ಮ್.
ಇದು ಚಮಟ ಜಜ್ಜಿದ್ವಲ್ಲ ಶುಂಠಿ ಪುಡಿ ಅದಿದು, ಅದಕ್ಕೆ ಬೆಲ್ಲ ಹಾಕಿ ನೋಡ್ಕೊಂಡು ಬೆಲ್ಲ ಹಾಕೋದು.
ಹ್ಮ್.
ನಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಮಾಡಕತ್ತಿರ್ತೇವಲ್ಲ ನಾವು, ಜಾಸ್ತಿ ಮಾಡ್ತೇವೆ.
ಹ್ಮ್. ಹ್ಮ್.
ಹಿಂಗೆ ಮಿಕ್ಸ್ ಮಾಡ್ಕೋದು. ಇದು
ಹ್ಮ್.
ಇದೊಂಥರ ಔಷಧಿ ಇದ್ದಂಗೆ ನೋಡ್ಬಾ ಅದೇ.
ಹ್ಮ್.
ಇದನ್ನ ಇಷ್ಟ ಬಾಯಾಗ ಹಾಕೊಂಡ್ರು
ಈ ತರ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಒಂದ್ ನೆಗಡಿ ಪಗಡಿ ಆದಾಗಂಟಿ ತಿನ್ಕೊಂತ ಹೋದ್ರ ನೆಗಡಿ ಕಡಿಮೆ ಆಗ್ಬಿಡ್ತೈತಿ ನೋಡ್.
ಬೆಳಗ್ಗೆ ಎದ್ದು ಒಂದು ಇಷ್ಟ ಇಷ್ಟು ತಿಂದ್ಬಿಟ್ರೆ ಎರಡು ದಿನದಾಗ ಹಂಗೆ ತಾನ ಕಡಿಮೆ ಆಗ್ಬಿಡ್ತೈತಿ. ಗುಳಿಗೆ ಪಳಿಗೆ ತೊಗೊಳಂಥದ್ದು ಏನಿಲ್ಲ.
ಅತಿ ಕೆಮ್ಮಿದ್ರ, ಅತಿ ನೆಗಡಿ ಜೋರಿದ್ರ ಶುಂಠಿ ಮೆಣಸು ಬೆಲ್ಲನ ಕೂಡ್ಸಿ ಮಿದ್ದಿ ಒಂದ್ ಗುಂಡಾ ಟೈಪ್ ಮಾಡಿ ಚಾಕ್ಲೇಟ್ ಇಟ್ಕೊಂಡಂಗ ಇಟ್ಕೊಂಡ್ಬಿಡ್ಬೇಕು.
ಹಾಂ, ಹ್ಞೂ, ತಿಂದ್ಬಿಡ್ಬೇಕು ಇಷ್ಟ. ಹಿಂಗೆ ತಗೋಬೇಕಾ, ಹಿಂಗೆ ತಗೊಂಡು ಇಷ್ಟು ಅಂತ ಹ್ಞೂ ಬಾಯಾಗ ಸೀಪೋ ಅಂತ ಕೆಲಸ ಮಾಡ್ಕೊಂಡ್ಬಿಡ್ಬೇಕು.
ಅದನ್ನ ಕಡಿನೂ ಬಾರ್ದು. ಹ್ಮ್.
ಈಗ ಇದು ರೆಡಿ ಆತ್ ಮಾದೇವಿ.
ಹ್ಮ್.
ಸೊರಗಡಬು ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡೋಣಂತ.
ಹ್ಮ್.
ಮಾದೇವಿ, ಸೊರಗಡಬು ಮಾಡಕ್ಕೆ ಫಸ್ಟ್ ನೀರು ಕುದಿಯಾಕಿರ್ತಾನೆ.
ಹ್ಮ್.
ಇವು ನೀರು ಕುದಿ ಬರುವಷ್ಟೊತ್ತಿಗೆ ನಮ್ಮ ಸೊರಗಡಬು ರೆಡಿ ಆಗ್ಬಿಡ್ತಾವೆ.
ಹ್ಮ್.
ಇವು ಫಸ್ಟ್ ನೀರು ಕುದಿಲಿ.
ಹ್ಮ್.
ಮಾದೇವಿ, ಹಿಟ್ಟನ್ನ ನಾದಿ ಉಳ್ಳಿ ಹರ್ಕೊಂಬಿಡ್ತಾನೆ.
ಹ್ಮ್. ಹ್ಮ್.
ಲಟ್ಸೋದಾತ್ ಮಾದೇವಿ, ಇದನ್ನ ತುಂಬ ಆತ ನೋಡಿ.
ಹ್ಮ್.
ಹಿಂಗ ಕಡುಬು ತುಂಬ್ತೇವಲ್ಲ ಹಂಗ ತುಂಬೋದು.
ಹ್ಮ್.
ಇಷ್ಟಿಷ್ಟ ಇಟ್ಕೊಳ್ಳೋದು, ಹತ್ತಿ ಕುಡ್ದಂಗೆ.
ಸೊರಗಡಬೊಳಗ ಒಂದು ಸ್ಪೆಷಲ್ ನೋಡಿದೆ, ತುಂಬ ಮುರಿದು ತುಂಬೋದು.
ಹ್ಮ್ ಹ್ಮ್ ನಮ್ಮವ್ವ ಏನೋ ಅಂತಿದ್ಲು ಇದಕ್ಕ, ನಾವ್ ಆಕಿಗೆ ಜಗ್ಗಾಶಾಡ್ತಿದ್ವಿ, ಮುರುಗೋಣ ಮುರುಗೋಣ ಅಂತಿದ್ವಿ.
ಹ್ಮ್. ಅವನ್ನ ಯಾಕೆ ಮುರಿತಾರಂಟಿ?
ನೋಡಾಕ್ ಚಂದ ಕಾಣ್ಲಿ ಅಂತೇಳಿ. ಅದೇನ್ ಸ್ಪೆಷಲ್ ಅದ್ರದ್ದೇನ್ ಇದು ಇಲ್ಲ. ಅಥವಾ ಬಾಯಿ ಬಿಟ್ರುನು ಬಾಯಿ ಬಿಡು ಚಾನ್ಸಸ್ ಇದ್ರುನು ಹಂಗೆ ಮಾಡಿದಾಗ ಬಾಯಿ ಬಿಡಂಗಿಲ್ಲ.
ಅದು ಹ್ಮ್.
ಕುದ್ಸು ಕಡಬಲ್ಲ ಇವು.
ಹ್ಮ್.
ಈಗ ಲಟ್ಸಿದ ಕಡಬ ಆದ್ರ ನೀರ್ ಹಚ್ಚಿ ಹತಕ್ತೇವೆ ನಾವು, ಅದು ಗಟ್ಟಾಕತಿ. ಇದು ಹಂಗ ಹತ್ಕಿರ್ತೇವಲ್ಲ, ಬಾಯಿ ಬಿಟ್ಕೊಂಡ್ರ ಅನ್ನೋ ಒಂದ್ ಇದು ಇರ್ತತಲ್ಲ, ಹಿಂಗ ಮಾಡ್ತಾರ. ಹಂಗ ನೋಡಾಕ್ನು ಚಂದ ಅನಸ್ತಾವು. ಅಥವಾ ಮಕ್ಳು ಅದು ತಿನ್ನಾಕ ಒಲ್ಲೆ ಅಂತಿರ್ತಾವಲ್ಲ, ಖಾರ ಇರ್ತಾವು ಒಲ್ಲೆ ಅಂತ ಹೇಳಿ ಹಿಂಗೆ ಮಾಡಿದಾಗ ಭಾಳ ಇಷ್ಟಪಟ್ಕೊಂಡು ತಿಂತಾರ. ಮಾದೇವಿ, ನೀರು ಕುದಿ ಬಂದ್ವು, ಈಗ ಇವನ್ನ ಹಾಕ್ಬಿಡ್ತಾನ ನೋಡು.
ಹಾಂ. ಹಾಂ. ಹ್ಞೂ, ಕುದಿಯಾಕತ್ತವ್ರಿ. ನೀವು ರೆಡಿ ಅದ ಎಲ್ಲ?
ಹ್ಮ್ ನೀರು ನೀರು ಕುದಿಯಕ್ಕೆ ಹತ್ಯಾವು, ಆಮೇಲೆ ಕಡುಬುನು ಎಲ್ಲ ರೆಡಿ ಆಗ್ಯಾವು.
ಹ್ಞೂ. ಹ್ಞೂ.
ಎಲ್ಲ ಮ್ಯಾಲ ಬಂದ ನಿಂತ ನೋಡುವ. ಕುದಿಗಿವ.
ಹ್ಮ್ ಹ್ಮ್
ಮಾದೇವಿ, ಸೊರಗಡಬಂತು ರೆಡಿ ಆದ್ವು.
ರೆಡಿ ಅದ.
ಹಾ, ಮಸ್ತ್ ಅಂದ್ರ ಮಸ್ತ್ ರೆಡಿ ಆಗ್ಯಾವ. ಹೇಗಲ್ದೊಳತ್ತೆ ಮಾದೇವಿ?
ಆಂಟಿ, ಹೆಗಲ್ದೊಳಗೆ ನೈವೇದ್ಯ ಒಂದು ಮಾಡ್ಬಿಡ್ತಾನೆ ನೋಡಿ.
ಹಾ. ಹ್ಮ್ ಮಾಡ್ಬಿಡು.
ಗವಿಕಲ್ಲಪ್ಪಜ್ಜ, ಉಡ್ಚಮ್ಮ, ಬಾಣ್ತಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿಪ್ಪ.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಸೊರಗಡಬು ಮಾಡೋದು ಅಂತೇಳಿ. ಈ ರೀತಿ ಸಿಂಪಲ್ ಆಗಿ ಮಾಡ್ಕೋಬಹುದು. ಮಕ್ಕಳಿಗೂ ನೆಗಡಿ ಕೆಮ್ಮು ಬಂದಾಗ ಈ ರೀತಿ ಹೂರ್ಣನಾದ್ರೂ ಒಳಗಿಂದ ಏನ್ ಸ್ಟಫಿಂಗ್ ಮಾಡಿದ್ವಲ್ಲ ಅದನ್ನಾದ್ರೂ ತಿನ್ಬೋದು, ಇಲ್ಲ ಈ ರೀತಿ ಸೋರ್ಗಡಬಾದ್ರೂ ಮಾಡ್ಕೊಂಡು ತಿನ್ಬೋದು. ಭಾಳ ಅಂದ್ರ ಭಾಳ ಮಸ್ತ್ ಆಕತಿ.
ಮಸ್ತ್ ಈಸಿ ಆದ ರೆಸಿಪಿ ನೋಡ್ರಿ. ಒಮ್ಮೆ ನೀವು ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊರಗಡಬು ಹೆಂಗಾಗ್ಯಾವ ಅಂತ ನೋಡ್ಬಿಡಮ್ ಬರ್ರಿ.
ಭಾಳ ಮಸ್ತ್ ಆಗ್ಯಾವ. ಅದ್ ಅದ್ರಾಗ ತುಪ್ಪದ ಕೂಡ ಕಾಂಬಿನೇಷನ್ ಭಾರಿ ಆಕತಿ ಇದು. ಟೇಸ್ಟ್ ಮಾತ್ರ ಖಾರ ಅನ್ಸಂಗಿಲ್ಲ, ಏನಿಲ್ಲ.
ನೆಗಡಿ ಅತಿಯಾಗಿ ಜೋರಾಗಿರ್ತೈತಿ, ಒಬ್ಬೊಬ್ರಿಗೆ ಮೆಡಿಸಿನ್ ತಗೊಳೋದ ಹಾಕಿರಂಗಿಲ್ಲಲ್ಲ, ಇಂಥವ್ರು ಈ ಥರ ಮಾಡ್ಕೊಂಡು ತಿನ್ರಿ.
ಮಕ್ಕಳು ಸಹಿತ ಆರಾಮಾಗೆ ತಿನ್ಬೋದು.
ಇಲ್ಲಾಂದ್ರೆ ವಾರಕ್ಕೊಮ್ಮೆ ಆದ್ರೂ ಮಾಡ್ಕೊಂಡು ತಿನ್ಬೋದು. ಚಳಿಗಾಲ ಮಳೆಗಾಲ ಟೈಮ್ ಒಳಗೆ ಮಸ್ತ್ ಈಜಿ ರೆಸಿಪಿ ನೋಡ್ರಿ.